ಹಾ ನಮಸ್ಕಾರ, ನಾನು Basavaraj sir, Kannada Active Teacher YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ, ಇವತ್ತು ವಿದ್ಯಾರ್ಥಿಗಳಿಗಾಗಿ ಆ, ಶಬ್ದ ಸಂಪತ್ತು ಹೇಗೆ ಹೆಚ್ಚಿಸುವುದು ಹಾಗೂ ಸಣ್ಣ ಸಣ್ಣ ವಾಕ್ಯಗಳನ್ನ ಹೇಗೆ ರಚನೆ ಮಾಡುವುದು ಎಂಬುದರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಆ, ಶಬ್ದ ಸಂಪತ್ತನ್ನ ಹೇಗೆ ಹೆಚ್ಚಿಸುವುದು ಎಂಬುದರ ಬಗ್ಗೆ ಎರಡು ವಿಡಿಯೋಗಳನ್ನ ಮಾಡಿದ್ದೆ. ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ಆ, ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಶಬ್ದವನ್ನು ಕೊಟ್ಟರೆ ಆ ಶಬ್ದದ ಮೇಲೆ ಶಬ್ದಗಳ ಶಿಖರವನ್ನೇ ತಯಾರು ಮಾಡುತ್ತಾರೆ. ಆ ಆ ಶಿಖರ ಶಿಖರದ ಬಗ್ಗೆ ಇವತ್ತು ನಾವು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳು ಲೈವ್ ಆಗಿ ಡೆಮೋ ಕೊಡ್ತಾ ಇದ್ದಾರೆ. ದಯವಿಟ್ಟು ಆ, ಈ ವಿಡಿಯೋವನ್ನ ಕೊನೆಯ ತನ ನೋಡಬೇಕು. ಆ, ತಾವು ಹೊಸಬರಾಗಿದ್ರೆ ಕೆಳಗಡೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಬದಿಯ ಬೆಲ್ ಮೇಲೆ ಪ್ರೆಸ್ ಮಾಡಿ. ಯಾಕೆಂದ್ರೆ ನಾವು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳೆಲ್ಲಕ್ಕಿಂತ ಮುಂಚೆ ನಿಮ್ಮನ್ನ ತಲುಪುತ್ತವೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾ ಇವತ್ತಿನ ಒಂದು ಅಧ್ಯಾಯ ಶಬ್ದಗಳ ಶಿಖರ ಅಂತೇಳಿ. ನಾನು ಕೇವಲ ಒಂದೇ ಒಂದು ಶಬ್ದ ಕೊಡ್ತೇನೆ ನಿಮಗೆ. ನೀವೇನ್ ಮಾಡ್ಬೇಕು, ಅದನ್ನ ಶಿಖರ ತರ, ಅಂದ್ರೆ ಒಂದು ದೊಡ್ಡ ಬೃಹತ್ತಾಕಾರದ ಗುಡ್ಡು ಯಾವ ತರ ಇರುತ್ತೆ, ಮೇಲೆ ತುದಿ ಈ ತರ, ಹೌದಾ? ಈ ತರ ನೀವೇನ್ ಮಾಡ್ಬೇಕು, ಒಂದು ಶಬ್ದ ಮೇಲೆ ನಾನು ಶಬ್ದ ಬರಿತೀನಿ, ಅದರ ಕೆಳಗಡೆ ಶಬ್ದಗಳನ್ನ ಜೋಡಿಸಿ ಸಣ್ಣ ಸಣ್ಣ ವಾಕ್ಯಗಳ ರಚನೆ ಆಗ್ತವೆ. ಇದೇ ತರ ನೀವು ಮಾಡ್ಕೊಂಡು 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 ಒಂದು ಶಬ್ದಗಳ ಶಿಖರನ್ನೇ ತಯಾರು ಮಾಡ್ಬೇಕು. ಮಾಡ್ತೀರಾ? ಆ, ಇವತ್ತು ಆ, ಶಾಲೆ ಶಬ್ದ ತಗೋತೀನಿ, ಹೌದಾ? ಶಾಲೆ ಶಾಲೆ ಯಾರು ಹೇಳ್ತೀರಿ ಇದ್ರ ಮುಂದಿಂದು? ಶಾಲೆ. ಆ ಹಾ, ನೀ ಹೇಳಮ್ಮ. ಶಾಲೆ.
ನನ್ನ ಶಾಲೆ.
ಸೂಪರ್. ಏನು?
ನನ್ನ ಶಾಲೆ.
ನನ್ನ ಶಾಲೆ. ಹಾ, ಮುಂದ ಮುಂದೆ ಯಾರು ಹೇಳ್ತೀರಿ? ಹಾ, ಹೇಳು.
ಇದು ನನ್ನ ಶಾಲೆ.
ಇದು ನನ್ನ ಶಾಲೆ. ಸೂಪರ್. ಹೌದಾ? ಬರ್ಲಿ ಇಲ್ಲಿ. ಇದು ನನ್ನ ಶಾಲೆ ಅಂದ್ರೆ ಪ್ರತಿಯೊಂದು ವಾಕ್ಯದಲ್ಲಿ ಶಾಲೆ ಶಾಲೆ ಅಂತ ಹೇಳಿ ಶಬ್ದ ಬರ್ಲತ್ತದ ನಮ್ಗೆ, ಹೌದಾ? ಇದೇ ಪ್ರಕಾರ. Very good. Next ಮತ್ತೆ ಯಾರು ಹೇಳ್ತೀರಿ? ಶಾಲೆ ಬಗ್ಗೆನೇ ಹೇಳ್ಬೇಕು, ಶಾಲೆ ಬಗ್ಗೆನೇ ಹೇಳ್ಬೇಕು. ಹಾ, ಹೇಳ್ರಿ.
ಇದು ನಮ್ಮೂರ ಶಾಲೆ.
ಸೂಪರ್. ಇದು ನಮ್ಮೂರ ಶಾಲೆ. ಚಪ್ಪಾಳೆ ನನಗೆ. ಇದು ನಮ್ಮೂರ
ಶಾಲೆ.
ಶಾಲೆ. ಸೂಪರ್. ನೆಕ್ಸ್ಟ್. ಹಾ ಹಾ ಏ ಋತುರಾಜ್ ಋತುರಾಜ್ ಋತುರಾಜ್. ಹಾ, ಹೇಳಪ್ಪ.
ನನ್ನ ಶಾಲೆ Kannada ಶಾಲೆ.
ಸೂಪರ್. ಚಪ್ಪಾಳೆ. ನಮ್ಮ ಶಾಲೆ ಯಾವ್ದದ? Kannada ಕಂದಮ್ಮಗಳು ನೀವೆಲ್ಲ. ನನ್ನ ಶಾಲೆ
Kannada ಶಾಲೆ.
Kannada ಶಾಲೆ. ಗುಡ್ಡ ತರನೇ ಕಾಣ್ಲತ್ತದ, ಶಿಖರ ತರನೇ. ಸೂಪರ್. ನೆಕ್ಸ್ಟ್ ಯಾರು ಹೇಳ್ತೀರಿ? ನೋಡ್ರಿ, ಮುಂದಿನ ವಾಕ್ಯ ಈ ವಾಕ್ಯಕ್ಕಿಂತ ಸ್ವಲ್ಪ ದೊಡ್ಡದಾಗಿರ್ಬೇಕು, ಹೌದಾ? ಹಾ, ಹೇಳಮ್ಮ ನೋಡೋಣ.
ನಾನು ದಿನಾಲೂ ಶಾಲೆಗೆ ಬರುತ್ತೇನೆ.
ಸೂಪರ್. ನಾನು ದಿನಾಲು ತಪ್ಪದೆ ಶಾಲೆಗೆ ಬರುತ್ತೇನೆ ಅನ್ನೋ, ಶಾಲೆಗೆ ಬರುತ್ತೇನೆ.
ದಿನಾಲೂ ಶಾಲೆ.
ಓಕೆ, ಶಾಲೆಗೆ ಬರುತ್ತೇನೆ. ಹಾ ಹಾ ನೆಕ್ಸ್ಟ್ ಯಾರು ಹೇಳ್ತೀರಿ? ಹಾ, ಹೇಳಮ್ಮ, ಹೇಳು.
ನನ್ನ ಶಾಲೆ ಬಹಳ ಸುಂದರ.
ಸೂಪರ್. ನಮ್ಮ ಶಾಲೆ ಬಹಳ ಸುಂದರವಾಗಿದೆ. ನಮ್ಮ ತೋಲೆ, ನನ್ನ ತೋಲೆ, ನನ್ನ ನನ್ನ ಶಾಲೆ ಬಹಳ ಸುಂದರವಾಗಿದೆ. ಹಾ, ಮಾತಾಡ್ಬೇಡ್ರಿ, ನೋಡ್ರಿ ಕಡೆ ಲಕ್ಷ್ಮಣಿ. ಹಾ, ನೆಕ್ಸ್ಟ್ ಯಾರು ಹೇಳ್ತೀರಿ? ಹಾ, ಹೇಳಮ್ಮ, ಹೇಳು.
ನನ್ನ ಶಾಲೆಯಲ್ಲಿ ಗುರುಗಳು ದಿನಾಲು ಪಾಠ ಹೇಳುತ್ತಾರೆ.
ಶಾಲೆಯಲ್ಲಿ ಗುರುಗಳು ದಿನಾಲ ಪಾಠ ಹೇಳುತ್ತಾರೆ. ಪಾಠ ಅಷ್ಟೇ ಹೇಳ್ತಾರ, ಆಟ ಪಾಠ ಎರಡು ಮಾಡ್ತೀರಿ? ಮಜಾ ಬರ್ತದ ಶಾಲೆಯಲ್ಲಿ? ನಿಮ್ಮ ಕಲೀಲಿಕ್ಕೆ ಇಷ್ಟ ಆಗ್ತದ? ಆ, ಅಂದ್ರೆ ಆ ಆಟದೊಂದಿಗೆ ಪಾಠ, ಪಾಠದೊಂದಿಗೆ ಆಟ, ನಲಿಯುತ್ತ ಕಲಿಯೋಣ. Very good. ಗುರುಗಳು ದಿನಾಲು ಗುರು ದಿನಾಲು ಪಾಠ ಹೇಳುತ್ತಾರೆ, ಇಲ್ಲ ಅಂದ್ರೆ ಮಾಡುತ್ತಾರೆ. ಓಕೆ, ನೆಕ್ಸ್ಟ್ ಯಾರು ಹೇಳ್ತೀರಿ? ಆ ಹೇಳಪ್ಪ.
ನಾನು ದಿನಾಲು ಗೆಳೆಯರೊಂದಿಗೆ ಎಲ್ಲರೂ ಕೂಡಿ ಆಟ ಆಡುತ್ತೇನೆ.
ನಾನು ದಿನಾಲು ಶಾಲೆಯಲ್ಲಿ ಆಟದ ಸಮಯದಲ್ಲಿ ಗೆಳೆಯರೊಂದಿಗೆ ಆಟ ಆಡುತ್ತೇನೆ. ಏನ್ ಬರಲಿ ನಾನು ಬರಿತಾ. ಓಕೆ, ಹೇ ಲಕ್ಷ್ಮಣ್ರಿ, ಮಾತಾಡಬೇಡ್ರಿ ಯಾರು. ನಾನು ದಿನಾಲು ಗೆಳೆಯರೊಂದಿಗೆ ಆಟದ ಸಮಯದಲ್ಲಿ ಆಡುತ್ತೇನೆ.
ಈ ತರ ಏನಾಯ್ತು ಇಲ್ಲಿ? ಗುಡ್ಡ ಅಂದ್ರೆ ಶಬ್ದಗಳ ಶಿಖರ ತಯಾರಾಯ್ತು. ಶಬ್ದಗಳ ಶಿಖರ ಅಂತ ಹೆಸರು ಕೊಡ್ಲಿ ಇದಕ್ಕ, ಶಬ್ದಗಳ ಶಿಖರ. ಇಲ್ಲಿ ಬರೇ ಶಬ್ದಗಳಿಂದ ಕೂಡಿ ಸಣ್ಣ ಸಣ್ಣ ವಾಕ್ಯಗಳು, ದೊಡ್ಡ ವಾಕ್ಯಗಳು ಕೂಡಿ ಒಂದು ಶಬ್ದಗಳ ಶಿಖರಣೆ ತಯಾರಾಯ್ತು ನೋಡ್ರಿ. ಬರೇ ಶಾಲೆ ಅದ ಇಲ್ಲಿ, ನನ್ನ ಶಾಲೆ, ಇದು ನನ್ನ ಶಾಲೆ, ಇದು ನಮ್ಮೂರ ಶಾಲೆ, ನನ್ನ ಶಾಲೆ Kannada ಶಾಲೆ, ನಾನು ದಿನಾಲು ಶಾಲೆಗೆ ಬರುತ್ತೇನೆ, ನನ್ನ ಶಾಲೆ ಬಹಳ ಸುಂದರವಾಗಿದೆ, ಗುರುಗಳು ದಿನಾಲು ಪಾಠ ಹೇಳುತ್ತಾರೆ, ನಾನು ದಿನಾಲು ಗೆಳೆಯರೊಂದಿಗೆ ಆಟದ ಸಮಯದಲ್ಲಿ ಆಡುತ್ತೇನೆ. ನೋಡ್ರಿ, ಹೌದಾ? ಇದೇ ತರ ವಿದ್ಯಾರ್ಥಿಗಳಿಗೆ ಕೇವಲ ಒಂದೇ ಒಂದು ಶಬ್ದವನ್ನು ಕೊಟ್ಟರೆ ಅವರು ಆ ಒಂದು ಶಬ್ದಗಳ ಶಿಖರವನ್ನೇ ತಯಾರು ಮಾಡುತ್ತಾರೆ. ಇದರಿಂದ ಏನಾಗತ್ತೆ ಅಂದ್ರೆ ವಿದ್ಯಾರ್ಥಿಗಳ ಶಬ್ದ ಸಂಪತ್ತು ಹಾಗೆ ಆ ಸಣ್ಣ ಸಣ್ಣ ವಾಕ್ಯಗಳ ರಚನೆ ಕೂಡ ಅವರು ಈ ಒಂದು ಆ ಪದ್ಧತಿಯಿಂದ ಅವರು ವಿದ್ಯಾರ್ಥಿಗಳು ಕಲಿಯುತ್ತಾರೆ ಎನ್ನುವುದೇ ನನ್ನ ಅನಿಸಿಕೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಆ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ಕಾರ.